ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಗುರುವಾರದ ರಾಯರ ಪೂಜೆ ಜೊತೆಯಲ್ಲಿ ಮಾರ್ಗಶಿರ ಮಾಸದ ಮೂರು ಗುರುವಾರಗಳ ರಾಯರ ವೃತ. ಇಲ್ಲಿ ನೋಡಿ, ವೃತ ಅಂತ ಹೇಳಿ ಬಂದಾಗ ಯಾವ ವಿಶೇಷವಾದಂತಹ ಪುನಸ್ಕಾರಗಳು ಏನಿರುವುದಿಲ್ಲ. ಆದರೆ ನೀವು ಏನು ಮಾಡಬೇಕು, ಮಾಮೂಲಿ ಗುರುವಾರದ ಪೂಜೆ ಹೇಗೆ ಮಾಡ್ತೀರೋ ಹಾಗೆ ಮೂರು ಗುರುವಾರಗಳನ್ನು ಪೂಜೆ ಮಾಡೋದಿರುತ್ತೆ. ಏನಂದರೆ ಮೊದಲನೇ ಗುರುವಾರ ಈ ಮಾರ್ಗಶಿರ ಮಾಸದ ಮೂರು ಗುರುವಾರಗಳನ್ನು ಕೂಡ ತಪ್ಪದೆ ನಾವು ಮನೆಯಲ್ಲಿ ರಾಯರ ಪೂಜೆ ಮಾಡ್ತೀವಿ ಅಂತ ಹೇಳಿ ರಾಯರ ಎದುರುಗಡೆ ಸಂಕಲ್ಪ ಮಾಡ್ಕೋಬೇಕು. ಇನ್ನು ಮಹಿಳೆಯರಿಗೆ ಏನಾದರೂ ಮುಟ್ಟಿನ ತೊಂದರೆ ಬಂದರೆ ಗುರುವಾರ ನಮಗೆ ಈ ಥರ ಪೀರಿಯಡ್ಸ್ ಪ್ರಾಬ್ಲಮ್ ಆಗುತ್ತೆ, ಮೂರು ಗುರುವಾರಗಳು ಕಂಟಿನ್ಯೂ ಆಗಿ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥವ್ರು ನಿಮ್ಮ ಮನೆಯಲ್ಲಿ ಯಾರ ಕೈಲಾದರೂ ಕೂಡ ರಾಯರ ಮುಂದೆ ಆವತ್ತಿನ ದಿವಸ ವಿಶೇಷವಾಗಿ ಅವರು ಏನು ಮಾಡುವಂಥದ್ದು ಬೇಕಿಲ್ಲ. ಎರಡು ತುಪ್ಪದ ದೀಪ ಹಚ್ಚಿ ಸ್ವಲ್ಪ ಕೊಬ್ಬರಿ ಸಕ್ಕರೆನ ಅವರ ಕೈಯಲ್ಲಿ, ಅಂದರೆ ಗಂಡಸರ ಕೈಯಲ್ಲಿ ಪೂಜೆ ಮಾಡೋ ಹಾಗಿದ್ರೆ ಕೊಬ್ಬರಿ ಸಕ್ಕರೆ ನೈವೇದ್ಯವಾಗಿ ನೀವು ಸಮರ್ಪಣೆ ಮಾಡಿಸಿದ್ರೂ ಕೂಡ ರಾಯರ ಮೂರು ಗುರುವಾರಗಳ ಪೂಜೆ ಮಾಡಿದಷ್ಟು ಪುಣ್ಯ ನಿಮ್ಮದಾಗುತ್ತದೆ. ಈ ಮಾರ್ಗಶಿರ ಮಾಸದ ಗುರುವಾರಗಳು ಬಹಳ ವಿಶೇಷ. ರಾಯರು ಅಂತಾನೇ ಅಲ್ಲ, ಯಾವುದೇ ಗುರುಗಳ ಪೂಜೆಗೆ ಮಾರ್ಗಶಿರ ಮಾಸದ ಗುರುವಾರಗಳು ಬಹಳ ವಿಶೇಷವಾಗಿರುತ್ತೆ. ನಾವೆಲ್ಲರೂ ಕೂಡ ಪರಮ ಗುರುಗಳಾದಂಥ ರಾಯರ ಭಕ್ತರು, ಹೀಗಾಗಿ ರಾಯರ ಸೇವೆಯನ್ನು ಮಾಡೋಣ. ಮಾರ್ಗಶಿರ ಮಾಸದಲ್ಲಿ ಮೂರು ಗುರುವಾರಗಳು ಕೂಡ ತಪ್ಪದೇ ಮಾಡಿಕೊಳ್ಳಿ. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ನಾನು ಆಗಲೇ ಹೇಳಿದ ಹಾಗೆ ನೀವು ಮಾಮೂಲಿ ಗುರುವಾರ ಪೂಜೆ ಮಾಡ್ತೀರಾ, ನಾನು ಹೇಗೆ ಗುರುವಾರದ ಪೂಜೆ ಆ ರೀತಿ ಮಾಡಿಕೊಳ್ಳಿ. ಇನ್ನು ಬೇರೆಲ್ಲ ನೀವು ಯಾರಾದರೂ ವೃತ ಹಿಡಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ, ಅಂದರೆ ಇಪ್ಪತ್ತೊಂದು ದಿವಸ ವೃತನೋ ಇಲ್ಲೋ ನಲವತ್ತೆಂಟು ದಿವಸದ ವೃತನೋ ಇಲ್ಲೋ ಏಳು ಗುರುವಾರದ ವೃತನೋ ಹಿಡಿಯೋ ಹಾಗಿದ್ರೆ ಆವತ್ತಿನ ದಿವಸ ಒಂದು ಶುಭ ಸಮಯದಲ್ಲಿ ಸಂಕಲ್ಪ ಮಾಡಿಕೊಂಡು ಈ ವೃತವನ್ನು ಹಿಡಿಬೋದು. ಅದರ ಜೊತೆಗೆ ಈ ಮಾರ್ಗಶಿರ ಮಾಸದ ಮೂರು ಗುರುವಾರಗಳ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಳ್ಳಿ. ಇಪ್ಪತ್ತೊಂದು ದಿವಸದ ಪೂಜೆ ಮಾಡುವಂಥವ್ರು ಅವತ್ತಿಂದ ಸ್ಟಾರ್ಟ್ ಮಾಡಿಕೊಂಡರೆ ಇಪ್ಪತ್ತೊಂದು ದಿವಸದ ವೃತ ಮಾಡಿದಾಗ ಆಗುತ್ತೆ. ಜೊತೆಯಲ್ಲಿ ನಿಮಗೆ ಮಧ್ಯೆ ಮೂರು ಗುರುವಾರ ಮಾರ್ಗಶಿರ ಮಾಸದ್ದು ಸಿಗುತ್ತೆ. ಆ ಗುರುವಾರಗಳು ನೀವು ಮಾರ್ಗಶಿರ ಮಾಸದ ಗುರುವಾರದ ಪೂಜೆ ಅಂದರೆ ವೃತ ಮಾಡಿದಾಗ ಆಗುತ್ತೆ. ಬೇರೆ ವೃತಗಳ ಜೊತೆ ಇದನ್ನು ಮಾಡಬಹುದು. ಬೇರೆ ವೃತ ಮಾಡ್ತಾ ಇರೋರು ಕೂಡ ಮತ್ತೆ ನೀವು ಸಂಕಲ್ಪ ಮಾಡಿಕೊಂಡು ಹೊಸದಾಗಿ ಈ ಮೂರು ಗುರುವಾರ ವೃತಗಳನ್ನು ಕೂಡ ಮಾಡಬಹುದು. ಇನ್ನು ಈ ಗುರುವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಾದರೆ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದ ತನಕ ಬಹಳ ಶುಭ ಇರುವಂಥದ್ದು. ಆದಷ್ಟು ನೀವು ಈ ಸಮಯದಲ್ಲಿ ನಿಮ್ಮ ವೃತದ ಸಂಕಲ್ಪ ಮಾಡ್ಕೋಬೇಕು, ದೀಪ ಹಚ್ಕೋಬೇಕು. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ನೀವು ರಾಯರ ಫೋಟೋವನ್ನು ಒರೆಸಿಕೊಂಡು ಗಂಧ ಹಚ್ಚಿಕೊಳ್ಳಿ, ತುಳಸಿ ಮತ್ತು ಹೂಗಳಿಂದ ರಾಯರ ಅಲಂಕಾರವನ್ನು ಮಾಡಿಕೊಳ್ಳಿ. ಇದು ವೃತ, ಆದ್ದರಿಂದ ನೀವು ವಿಶೇಷವಾಗಿ ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ರಾಯರ ಫೋಟೋ ಬಲಭಾಗಕ್ಕೆ ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇದ್ದರೆ ಅದನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಅಂದರೆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಗಣಪತಿ ವಿಗ್ರಹವನ್ನು ತೊಳ್ಕೊಂಡು ಗಣಪತಿಗೆ ಗಂಧ, ಅರಿಶಿನ, ಕುಂಕುಮ, ಸ್ವಲ್ಪ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನ ಹಾಕ್ಕೊಂಡು ವಿಶೇಷವಾಗಿ ನಿಮಗೆ ಸಿಗುವಂಥದ್ದು ಇದ್ದರೆ ಬಿಳಿ ಅಕ್ಕದ ಹೂವನ್ನು ಗಣಪತಿಗೆ ಅರ್ಪಿಸಿ ಮತ್ತು ಸ್ವಲ್ಪ ಬೆಲ್ಲವನ್ನು ಗಣಪತಿಗೆ ನೈವೇದ್ಯವಾಗಿ ಇಟ್ಟು ನಾವು ಈ ರೀತಿ ವ್ರತ ಮಾಡ್ತಾ ಇದ್ದೀವಿ, ನಮ್ಮ ಸಂಕಲ್ಪ ಎಲ್ಲವನ್ನೂ ಕೂಡ ನೀವು ಈಡೇರಿಸಿ ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಅವತ್ತಿನ ದಿವಸ ರಾಯರ ಮುಂದೆ ನೀವು ಏನು ಮಾಡಬೇಕು, ಎರಡು ದೀಪವನ್ನು ತುಪ್ಪದಲ್ಲಿ ಇಟ್ಟು ಸಿದ್ಧ ಮಾಡ್ಕೋಬೇಕು. ಆದರೆ ಬೆಳ್ಳಿದು ಹಚ್ಚುತ್ತೀರೋ ಹಿತ್ತಾಳೆ ನೀವೇನು ರಾಯರ ಮುಂದೆ ನಾರ್ಮಲ್ ಆಗಿ ಹಚ್ಚುತ್ತೀರ, ಆ ರಾಯರ ಮುಂದೆ ಹಚ್ಕೊಳ್ಳೋಕ್ಕೆ ದೀಪವನ್ನು ಸಿದ್ಧ ಮಾಡಿಕೊಳ್ಳಿ. ಇದರ ಜೊತೆಗೆ ನೀವು ಐದು ಮಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ಇಡುವಂತಾದರೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ ಹಚ್ಚಿ ಈ ಐದು ಮಣ್ಣಿನ ದೀಪಗಳನ್ನು ಜೋಡಿಸಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಎರಡೆರಡು ಹೂಬತ್ತಿ ಜೊತೆಗೆ ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಹಚ್ಚುವಂಥದ್ದನ್ನು ಮಾಡಬಹುದು. ಇಲ್ಲ ಕೆಳಗಡೆ ನೆಲದ ಮೇಲೆ ರಂಗೋಲಿ ಇಟ್ಟು ಆ ರಂಗೋಲಿ ಮೇಲೆ ಕೂಡ ಜೋಡಿಸಬಹುದು. ತಟ್ಟೆಯಲ್ಲಿ ಹಚ್ಚುವಂಥವರು ಯಾವುದೇ ಕಾರಣಕ್ಕೂ ಈ ಮಣ್ಣಿನ ದೀಪದ ಆರತಿಯನ್ನು ಎತ್ತಿ ರಾಯರಿಗೆ ಬೆಳಗಬೇಡಿ, ಅಂದರೆ ಆರತಿ ಥರ ಮಾಡಬೇಡಿ. ನೀವು ಎಲ್ಲಿ ತಟ್ಟೆಯಲ್ಲಿ ಹಚ್ಚಿದ್ರೂ ಕೂಡ ಹಚ್ಚಿಬಿಟ್ಟು ಬಿಟ್ಟು ಬಿಡಿ. ಅದನ್ನು ಎತ್ತಿ ರಾಯರಿಗೆ ಬೆಳಗಿದ್ರೆ ಖಂಡಿತ ನಿಮಗೆ ಈ ಐದು ಮಣ್ಣಿನ ದೀಪ ಹಚ್ಚಿದಂಥ ಫಲ ಸಿಗೋದಿಲ್ಲ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ನಾವು ಶ್ರೀಮನ್ನಾರಾಯಣ ಸೇವೆಯನ್ನು ಮರಿಬಾರದು. ಹೀಗಾಗಿ ಶ್ರೀಹರಿಯ ಪೂಜೆಗೂ ಕೂಡ ಸಿದ್ಧತೆ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಚಿಕೊಳ್ಳುವುದಕ್ಕೆ ಸಿದ್ಧ ಮಾಡಿಕೊಳ್ಳಿ. ಮೊದಲು ಹೊರಗಡೆ ತುಳಸಿ ಪೂಜೆ ಮಾಡಿ ನಂತರ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿಸುವಂಥದ್ದನ್ನು ಮಾಡಿ. ದೇವರ ಮನೆಯಲ್ಲಿ ದೀಪ ಹಚ್ಚಿಸಿದ ಮೇಲೆ ಶ್ರೀಮನ್ನಾರಾಯಣ ಮುಂದೆ ಇರುವಂತಹ ತುಪ್ಪದ ದೀಪವನ್ನು ಹಚ್ಚಿ ರಾಯರ ಮುಂದೆ ನೀವೇನು ಎರಡು ದೀಪ ಇಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಚಿಕೊಳ್ಳಿ. ಈ ಸಮಯದಲ್ಲಿ ಏನಾದರೂ ಗಂಡಸರು ಅಭಿಷೇಕ ಮಾಡುವಂತಿದ್ರೆ ರಾಯರ ಮುಂದೆ ಎರಡು ದೀಪ ಹಚ್ಚಿದ ತಕ್ಷಣ ನೀವು ರಾಯರಿಗೆ ಅಭಿಷೇಕವನ್ನು ಮಾಡಬಹುದು. ಇದಾದ ಮೇಲೆ ಊದುಕಡ್ಡಿಯನ್ನು ಬೆಳಗಿಬಿಟ್ಟು ಐದು ಮಣ್ಣಿನ ದೀಪಾರಾಧನೆಯನ್ನು ಮಾಡಿ ನಂತರ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ ಮತ್ತು ತಪ್ಪದೇ ರಾಯರ ಗಾಯತ್ರಿ ಮಂತ್ರವನ್ನು ಹೇಳಿಕೊಳ್ಳಿ. ಇದಾದ ಮೇಲೆ ಮನೆಯಲ್ಲಿ ತುಂಬ ಸಾಲಬಾಧೆ ಇದೆ ಅನ್ನುವಂತಹವರು ರಾಯರ ಋಣ ಪರಿಹಾರ ಸ್ತೋತ್ರ ವಿಶೇಷವಾಗಿ ಪಾರಾಯಣ ಮಾಡಿ. ಮೂರು ಗುರುವಾರಗಳ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾ ಇದ್ದೀರಾ, ಹೀಗಾಗಿ ರಾಯರ ಋಣ ಪರಿಹಾರ ಸ್ತೋತ್ರ ಹೇಳಿ ಬರುತ್ತೆ. ಅದನ್ನು ತಪ್ಪದೆ ನೀವು ನಲವತ್ತೆಂಟು ಬಾರಿ ಹೇಳ್ಕೋಬೇಕು. ರಾಯರ ಈ ಋಣ ಪರಿಹಾರ ಸ್ತೋತ್ರಕ್ಕೆ ತುಂಬ ಮಹತ್ವ ಇದೆ. ನೀವು ನಿಷ್ಠೆಯಿಂದ ಪಾರಾಯಣ ಮಾಡಿದರೆ ನೀವು ಸಾಲದಲ್ಲಿ ಸಿಕ್ಕೊಂಡಿದ್ರೂ ಕೂಡ ಜೊತೆಯಲ್ಲಿ, ಅಥವಾ ನೀವು ಯಾರಿಗಾದರೂ ದುಡ್ಡು ಕೊಟ್ಟು ನಿಮ್ಮ ದುಡ್ಡು ಅವರ ಏನಾದರೂ ಕೊಡಲೇ ಆಟ ಆಡಿಸ್ತಿದ್ರೆ ಅದಕ್ಕೂ ಕೂಡ ಈ ಸ್ತೋತ್ರ ಖಂಡಿತ ಕೆಲಸ ಮಾಡುತ್ತೆ. ಎಲ್ಲ ಸ್ತೋತ್ರಗಳನ್ನು ನೀವು ನಿಷ್ಠೆಯಿಂದ ಪಾರಾಯಣ ಮಾಡಿದ್ದ ಆದ ಮೇಲೆ ರಾಯರಿಗೆ ಎರಡು ತುಪ್ಪದ ದೀಪತ್ತಿಯಿಂದ ಸೇವೆ ಮಾಡಿ. ಇವತ್ತಿನ ದಿವಸ ನೀವು ವೃತ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ರಾಯರಿಗೆ ಏನಾದರೂ ಸಿಹಿ ಮಾಡಿ ಅರ್ಪಣೆ ಮಾಡಲೇಬೇಕು. ಸಿಹಿ ಅಂತಂದರೆ ಪಾಯಸನೋ ಹಯಗ್ರೀವನೋ ಆ ಥರದ್ದು ಮಾಡಿ ನೈವೇದ್ಯ ಮಾಡಿ ಏನಾದರೂ ಹಣ್ಣುಗಳನ್ನು ಇಟ್ಟು ಜೊತೆಯಲ್ಲಿ ರಾಯರಿಗೆ ಡ್ರೈ ಫ್ರೂಟ್ಸ್ ಬರುತ್ತಲ್ಲ, ಅದರಲ್ಲಿ ನೀವು ಒಂದು ಮೂರು ಥರದ್ದು ಐದು ಥರದ್ದು ಗುರುವಾರ ರಾಯರಿಗೆ ಸಮರ್ಪಣೆ ಮಾಡೋದ್ರಿಂದ ವಿಶೇಷ ಫಲ. ಅಂದರೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಆ ಥರದ್ದು ಜೊತೆಯಲ್ಲಿ ಕಲ್ಸಕ್ಕರೆ ಮೂರು ಇಲ್ಲ ಐದು ತರಹದ್ದು ರಾಯರಿಗೆ ಸಮರ್ಪಣೆ ಮಾಡಿ ತುಂಬ ಒಳ್ಳೆಯದು. ಇದೆಲ್ಲ ಆದ ಮೇಲೆ ರಾಯರಿಗೆ ಮಹಾಮಂಗಳಾರತಿ ಮಾಡಿಬಿಟ್ಟು ತಪ್ಪದೇ ರಾಯರ ಮಠಕ್ಕೆ ಹೋಗಿಬಿಟ್ಟು ಬನ್ನಿ. ಇದಿಷ್ಟು ಈ ಗುರುವಾರದ ಸೇವೆ ಜೊತೆಯಲ್ಲಿ ಮಾರ್ಗಶಿರ ಮಾಸದ ಗುರುವಾರಗಳ ವ್ರತ ಹೇಗೆ ಮಾಡುವಂಥದ್ದು ಅನ್ನುವಂಥ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಸಂಕಲ್ಪ ಮಾಡಿಕೊಳ್ಳುವಾಗ ರಾಯರ ಹತ್ರ ಕೇಳ್ಕೋಬೇಕು. ಅದು ಇಂಥದ್ದೇ ಅಂಥದ್ದೇ ಅಂತಲ್ಲ. ನೀವು ಯಾವಾಗ ನಿಷ್ಠೆಯಿಂದ ರಾಯರ ಸೇವೆಯನ್ನು ಮಾಡ್ತಾ ಹೋಗ್ತೀರೋ ನೀವು ಕೇಳುವಂಥದ್ದರ ಜೊತೆಗೆ ಇನ್ನೂ ಹತ್ತು ಹಲವು ಸಮಸ್ಯೆಗಳನ್ನು ರಾಯರು ಕಳೀತಾರೆ. ಜೊತೆಗೆ ಜೊತೆಯಲ್ಲಿ ನೀವೇನು ಕೇಳ್ತೀರೋ ಅದಕ್ಕಿಂತ ಹೆಚ್ಚಿನ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿ, ನಿಮ್ಮ ನಂಬಿಕೆಯಲ್ಲಿ ಇರುತ್ತೆ. ಎಲ್ಲರಿಗೂ ರಾಯರು ಒಳ್ಳೆಯದು ಮಾಡಲಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.